ಗಂಗಾವತಿ ನಗರದ ಆರ್ಯ ವೈಶ್ಯ ಸಮಾಜದ ಜಯನಗರದ ಮಂತಗುಂಡ ಶಾಲೆ ಹತ್ತಿರ ಇರುವ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣದ ಭೂಮಿ ಪೂಜೆ ಅಡಿಗಲ್ಲು ಸಮಾರಂಭ ಇದೇ ದಿನಾಂಕ 25 ಸೋಮವಾರ ಬೆಳಗ್ಗೆ 6:30ರಂದು ಜರುಗಲಿದೆ ಎಂದು ಆರ್ಯ ವೈಶ್ಯ ಸಮಾಜದ ಅಧ್ಯಕ್ಷ ರೂಪಾ ರಾಣಿ ರಾಯಚೂರು ಹೇಳಿದರು. ಅವರು ಶನಿವಾರದಂದು ವಾಸವಿ ಕಾರ್ಯಾಲಯದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಅಂದು ಬೆಳಗ್ಗೆ ಗಂಗೆ ಪೂಜೆ ಪೂರ್ಣಕುಂಭದೊಂದಿಗೆ ಶ್ರೀ ನಾಗೇಶ್ವರ ದೇವಸ್ಥಾನದಿಂದ ಸಕಲ ವಾದ್ಯ ವೈಭವದೊಂದಿಗೆ ದೇವಸ್ಥಾನ ನಿರ್ಮಾಣದ ಸ್ಥಳಕ್ಕೆ ಹೋಗಲಾಗುತ್ತಿದ್ದು, ಭೂಮಿ ಪೂಜೆಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ನಾಗರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ದಿಗಂಬರ್ ಭಟ್ ಜೋಶಿ ನೆರವೇರಿಸಲಿದ್ದು, ಸಮಸ್ತ ಆರ್ಯ ವೈಶ್ಯ ಸಮಾಜ ಬಾಂಧವರು ಆಗಮಿಸಬೇಕೆಂದು ಮನವಿ ಮಾಡಿದರು. ಕಾರ್ಯದರ್ಶಿ ಈಶ್ವರ ಶ್ರೇಷ್ಠಿ ಮಾತನಾಡಿ, ಗಂಗಾವತಿ ನಗರದ ಆರ್ಯ ವೈಶ್ಯ ಸಮಾಜದ ಹಲವು ದಶಕಗಳ ಕನಸು ನನಸಾಗುವ ದಿನ ಸಮೀಪಿಸುತ್ತಿದ್ದು, ಕುಲದೇವತೆ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ನಿರ್ಮಾಣ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಸಂಸದರಾದ ರಾಜಶೇಖರ ಹಿಟ್ನಾಳ್, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯ HR Srinath ಸೇರಿದಂತೆ ಇತರ ರಾಜಕೀಯ ಮುಖಂಡರು ಭಾಗವಹಿಸಲಿದ್ದು, ಸಮಾಜದ ಹಿರಿಯರು ಕುಟುಂಬ ಸಮೇತ ಭೂಮಿ ಪೂಜೆ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಆರ್ಯವೈಶ್ಯ ಸಮಾಜ ಮಹಿಳಾ ಅಧ್ಯಕ್ಷರಾದ ಭಾಗ್ಯ ಈಶ್ವರ ಶ್ರೇಷ್ಠಿ, ಉಪಾಧ್ಯಕ್ಷರಾದ ಜಿ ಸುರೇಶ ಶ್ರೇಷ್ಠಿ, ಖಜಾಂಚಿ ಮಾರುತಿ ಪ್ರಸಾದ ರಾಯಚೂರು, ಯುವ ಘಟಕದ ಅಧ್ಯಕ್ಷ ಪ್ರಸಾದ ಪಂಘಂಟಿ ಸೇರಿದಂತೆ ಇತರರು ಭೂಮಿ ಪೂಜಾ ಸಮಾರಂಭ ಕುರಿತು ಮಾತನಾಡಿದರು. ವರದಿ ಶರಣಪ್ಪ ಗಂಗಾವತಿ.
ಜೈ ವಾಸವಿ. 25/8/25ರಂದು ಬೆಳಿಗ್ಗೆ 6:30ಕ್ಕೆ ಪೂರ್ಣ ಕುಂಭದೊಂದಿಗೆ ನಗರೇಶ್ವರಿ ದೇವಸ್ಥಾನದಿಂದ ನಮ್ಮ ನಿಗದಿತ ಜಾಗವಾದ ಜಯನಗರದ ಮಾಂತಕೊಂಡ ನೀಲಮ್ಮ ಪ್ರೌಢಶಾಲೆಯ ಹತ್ತಿರ ಶಂಕುಸ್ಥಾಪನೆಯನ್ನು ಮಾಡ್ತಾ, ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಆರ್ಯವೈಶ್ಯ ಸಮಾಜದ ಎಲ್ಲ ಬಂಧುಗಳು ಬಂದು ಸಹಕರಿಸಬೇಕಾಗಿ ವಿನಂತಿ.
ವಾಸವಿ, ಎಲ್ಲರಿಗೂ ನಮಸ್ಕಾರ. ಇದೇ ಸೋಮವಾರ ಬೆಳಗ್ಗೆ 25ನೇ ತಾರೀಕು, ಅಂದರೆ ಬೆಳಗ್ಗೆ 6:25ಕ್ಕೆ ಮಹಿಳೆಯರಿಂದ ಪೂರ್ಣ ಕುಂಭದೊಂದಿಗೆ ನಮ್ಮ ಜಯನಗರದಲ್ಲಿರುವ ಅಮ್ಮನವರ ಜಾಗಕ್ಕೆ ಹೋಗಿ ಅಲ್ಲಿ 9:05ಕ್ಕೆ ಭೂಮಿ ಪೂಜೆಯನ್ನು ದಿಗಂಬರ್ ಭಟ್ ಜೋಶಿ ಇವರಿಂದ ಮಾಡಲಾಗುವುದು. ಆದ್ದರಿಂದ ಸಮಾಜದ ಪ್ರತಿಯೊಬ್ಬರು ಮಕ್ಕಳು, ತಂದೆ ತಾಯಿಯರು, ಸಹೋದರ ಸಹೋದರಿಯರು ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳಿಕೊಳ್ಳುತ್ತೇವೆ. ಹಾಗೂ ಆ ವಾಸವಿ ಮಾತೆಯ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಜೈ ವಾಸವಿ.
ನಮ್ಮದು ಬಹು ನಿರೀಕ್ಷಿತವಾದ ಒಂದು ವಾಸವಿ ದೇವಸ್ಥಾನದ ಒಂದು ಕನಸು ಇವತ್ತು ನನಸಾಗ್ತಾ ಇದೆ. ಅದು ಸೋಮವಾರ ದಿವಸ ಬೆಳಗ್ಗೆ 6:30ಗೆ ದೇವಸ್ಥಾನ, ನಗರೇಶ್ವರ ದೇವಸ್ಥಾನದಿಂದ ಅದ್ಧೂರಿಯಾದ ಒಂದು ಮೆರವಣಿಗೆ ಜೊತೆ ನಾವೆಲ್ಲ ಕುಂಭದಿಂದ, ಮಹಾಕುಂಭದಿಂದ ಹೋಗಿ ಅಲ್ಲಿ 9:30ಗೆ ಭೂಮಿ ಪೂಜೆ ಇರುತ್ತೆ. ಇದ್ರ ಜೊತೆ ನಮ್ಮ ಊರಿನ ಗಣ್ಯರು, ಎಲ್ಲ ಅಕ್ಕಂದಿರು, ಅಣ್ಣಂದಿರು, ಅದರ ಜೊತೆ ಊರಿನ ಗಣ್ಯರು ಎಲ್ಲರೂ ಬಂದು ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ.
ಇದನ್ನು ನಮ್ಮದು ಒಂದು ಕನಸಿನ ಒಂದು ಕೂಸು ಈಗ ನನಸಾಗ್ತಾ ಇದೆ ಅಂಥೇಳಿ ನನಗೆ ಆಯಿತು, ನಮ್ಮೆಲ್ಲರಿಗೂ ಭಾಳ ಖುಷಿ ಆಗ್ತಾ ಇದೆ. ಜೈ ವಾಸವಿ.
25ರಂದು ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಶಾಸಕರಾದ ಜನಾರ್ದನ್ ರೆಡ್ಡಿಯವರು, MP ಆದ ರಾಜಶೇಖರ್ ಹಿಟ್ನಾಳ್ ಅವರು, ಸಮಾಜದ ಮುಖಂಡರು, ಗುರು ಹಿರಿಯರು, ಮಾಜಿ MLA Srinath ದಣಿಯವರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಮಾಜದ ಎಲ್ಲ ಬಾಂಧವರು ಬಂದು ಅದ್ಧೂರಿಯಾಗಿ ನಡೆಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇವೆ.
ದಿನಾಂಕ 25/8/2025 ಸೋಮವಾರ ದಿನದಂದು ಬಹುದಿನಗಳ ಕನಸು ನಮ್ಮ ಗಂಗಾವತಿಗೆ ನನಸಾಗುವಂಥ ದಿನ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂದು ನಮ್ಮ ಬಹಳ ಬಹಳ ಜನರ ಬಯಕೆಯಂತೆ ನಾವು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣದ ಪ್ರಾರಂಭ ಕಾರ್ಯವನ್ನು ಭೂಮಿ ಪೂಜೆ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಪಾಲ್ಗೊಳ್ಬೇಕು. ಪಾಲ್ಗೊಂಡು ಈ ಒಂದು ಸಂದರ್ಭಕ್ಕೆ ಶುಭ ಕೋರಿ ಶುಭ ಹಾರೈಸಬೇಕು. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಶೀಘ್ರವಾಗಿ ಕಲ್ಯಾಣ ಮಂಟಪ ಮತ್ತು ದೇವಸ್ಥಾನ ಕಟ್ಟಲು ಎಲ್ಲರೂ ಅನುವು ಮಾಡಿಕೊಡ್ಬೇಕು. ಎಲ್ಲರೂ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಆನ್ ಮಾಡ್ತೀರಾ? ವಾಸವಿ. ಸೋಮವಾರ ದಿವಸ 25ನೇ ತಾರೀಕಿಗೆ ಪೂರ್ಣಕುಂಭದಿಂದ ನಗರೇಶ್ವರ ದೇವಸ್ಥಾನದಿಂದ ಪೂರ್ಣಕುಂಭದಿಂದ ಮೆರವಣಿಗೆ ಸಹಿತ ಅದ್ಧೂರಿಯಾಗಿ ವಾಸವಿ ಜಯಂತಿ, ವಾಸವಿ ಒಂದು ದೇವಸ್ಥಾನ ಕಟ್ಟಡ ಕಡೆ, ಅಂದರೆ ಭೂಮಿ ಕಡೆ, ಅಂದರೆ ಸರ್.